ರೈಲ್ವೆ ನಿಲ್ದಾಣದಲ್ಲಿ ನಡೆಯುವ ಅಪರಾಧ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ. ಬಂಗಾರಪೇಟೆ ರೈಲ್ವೆ ಪೊಲೀಸರಿಂದ ಪ್ರಯಾಣಿಕರಿಗೆ ಅಪಘಾತಗಳ ಅರಿವು, ಪ್ರಯಾಣಿಕರ ಸುರಕ್ಷತೆಯೇ ನಮ್ಮ ಆದ್ಯತೆ. ರೈಲ್ವೆ ಪೊಲೀಸ್ ಆರಕ್ಷಕ ನಿರೀಕ್ಷಕ ಸುರೇಶ್. ಬಂಗಾರಪೇಟೆ ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆ ಪೊಲೀಸ್ ಆರಕ್ಷಕ ನಿರೀಕ್ಷಕ ಸುರೇಶ್ ನೇತೃತ್ವದಲ್ಲಿ ಪ್ರಯಾಣಿಕರಿಗೆ ರೈಲ್ವೆ ಅಪರಾಧಗಳ ತಡೆಯುವ ಬಗ್ಗೆ ಅರಿವು ಮೂಡಿಸಿದರು. ಯಾವುದೇ ತೊಂದರೆ ಕಂಡುಬಂದರೆ ತಕ್ಷಣ ಒಂದು ಮೂರು ಒಂಬತ್ತಕ್ಕೆ ಕರೆ ಮಾಡಿ ಅಥವಾ ಪಕ್ಕದ ಪ್ರಯಾಣಿಕರ ನೆರವು ಪಡೆಯಿರಿ. ಪ್ಲಾಟ್ಫಾರ್ಮ್ ಬದಲಾಯಿಸಲು ಯಾವಾಗಲೂ ಮೇಲ್ಸೇತುವೆ ಬಳಸಿ. ರೈಲ್ವೆ ಹಳಿಗಳನ್ನು ದಾಟುವುದು ಜೀವಕ್ಕೆ ಅಪಾಯಕಾರಿ ಮತ್ತು ಕಾನೂನು ಬಾಹಿರವಾಗಿದೆ. ರೈಲ್ವೆ ಗೇಟ್ ಹಾಕಿರುವಾಗ ಕೆಳಗಿನಿಂದ ನುಗ್ಗಿ ದಾಟಲು ಪ್ರಯತ್ನಿಸಬಾರದು. ಮಾರಣಾಂತಿಕ ಅಪಘಾತಗಳಿಗೆ ಕಾರಣವಾಗಬಹುದು ಎಂದು ರೈಲ್ವೆ ಪೊಲೀಸ್ ಆರಕ್ಷಕ ನಿರೀಕ್ಷಕ ಸುರೇಶ್ ಅರಿವು ಮೂಡಿಸಿದರು.
ಬೇಕು ಅಂತ ಹೇಳ್ಬಿಟ್ಟು ನೀವು ಕೆಳಗಡೆ ಇಳಿಬಾರ್ದು, ಓಕೆ? ಆಮೇಲೆ ಕಳ್ಳ, ಕಳ್ಳನ ರೂಪ ಯಾವ ಕಳ್ಳ ಯಾವ ರೂಪದಲ್ಲಿ ಬರ್ತಾನೆ? ಕಳ್ಳನಿಗೆ ಯಾವುದೋ ರೂಪ ಇರಲ್ಲ. ಒಳ್ಳೆ ಡ್ರೆಸ್ ಹಾಕೊಂಡಿರ್ತಾನೆ, ಅವನ ಹತ್ರ ಗೋಲ್ಡ್ ಇರುತ್ತೆ, ದಪ್ಪ ದಪ್ಪ ಚೈನು, ಕೈಗೆಲ್ಲ ಉಂಗುರ, ಒಳ್ಳೆ ಡ್ರೆಸ್ಸು, ಕೋಟು, ಚಸ್ಮಾ, ಒಳ್ಳೆ ಎಜುಕೇಟೆಡ್ ಥರ ಇರ್ತಾನೆ, ಚೆನ್ನಾಗಿ ಮಾತಾಡ್ತಾನೆ. ನಾನು ಆ ಥರ ಆಫೀಸರು, ನಾನು ಬ್ಯಾಂಕ್ ಮ್ಯಾನೇಜರು, ಟೀಚರು, ಪ್ರೊಫೆಸರು ಅಂತೆಲ್ಲ ಹೇಳ್ಕೊಂತಾರೆ. ನೀವು ಬ್ಲೈಂಡಾಗಿ ನಂಬಿಡ್ತಾರೆ, ನೋಡೋಕ್ಕೂ ಚೆನ್ನಾಗಿದಾರಪ್ಪ, ಹ್ಞೂ ಹಾಂ ಮಾಡೋದು ಕಳ್ತಾನ, ಮಾಡೋದು ಕಳ್ತಾನ. ಸೊ ಯಾರನ್ನೂ ಬ್ಲೈಂಡಾಗಿ ನಂಬೇಡಿ, ಅವರಷ್ಟೇ ಸ್ವೀಟಾಗಿ ಮಾತಾಡಲಿ.
ರೂಮಲ್ಲಿದೆ, ಅವ್ನು ಇನ್ನೊಂದು ಶರ್ಟ್ ಒಳಗಿರೋ ಟೀ ಶರ್ಟ್ ಹಾಕೊಂಡು ಹೊರಟ. ಈ ಥರ ನೀವು ಇಟ್ಕೊಂಡಿರೋ ವಸ್ತುನ ಪದೇ ಪದೇ ಯಾ ಎಲ್ಲೂ ನಿಮ್ಮಲ್ಲೇ ಡಿಸ್ಕಸ್ ಮಾಡಬೇಡಿ. ಏನಿದೆ ಅದು ಇರುತ್ತೆ. ಅಂಥ ಬ್ಯಾಗ್ ಇದ್ರೆ ನಿಮ್ಮ ಪಕ್ಕದಲ್ಲಿ ಇಟ್ಕೊಳ್ಳಿ, ಅದ ಮೇಲೆ ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಇದ್ದಿದ್ರೆ ಕಷ್ಟ ಆಗುತ್ತೆ. ಅದೇ ಥರ ಮೊನ್ನೆ ನಮ್ಮ ಬಂಗಾರಪೇಟೆಯಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಒಂದು ಪ್ಯಾಸೆಂಜರ್ ಟ್ರೈನ್ ಬರುತ್ತೆ ಫ್ರಮ್ ಮಾರಿಕುಪ್ಪಂ ಟು ಬ್ಯಾಂಗ್ಳೂರು. ರನ್ನಿಂಗಲ್ಲೇ ಇಳಿತಾರೆ ಟೀ ತಗೊಳಕ್ಕೆ, ರನ್ನಿಂಗಲ್ಲೇ ಹತ್ತಾರೆ. ಒಂದ್ ಕೈಯಲ್ಲಿ ಟೀ ಇರುತ್ತೆ, ಒಂದ್ ಕೈಯಲ್ಲಿ ಮೊಬೈಲ್ ಇದೆ. ಯಾವ ಕೈಯಲ್ಲಿ ಹತ್ತುತ್ತಾರೆ ಇವರು? ಮೊನ್ನೆ ಒಬ್ಬನಿಗೆ ಅರೌಂಡ್ ಟ್ವೆಂಟಿ ಫೋರ್ ಇಯರ್ಸ್, ಅವನಿಗೆ ರೈಟ್ ಹ್ಯಾಂಡ್ ಕೈನೇ ಕಟ್ಟಾಯ್ತು. ಅದೇ ಹೇಳೋದು, ಒಂದೇ ಎರಡು ಮೂರು ನಿಮಿಷ ನಿಲ್ಲುತ್ತೆ, ನಿಲ್ಲಿಲ್ಲ ಅಂದ್ರೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟರೆ ನೀವು ಬೆಂಗಳೂರು ಹೋಗ್ತೀರಾ, ಟೀ ಕುಡ್ತೀರಾ. ಅದಕ್ಕಿಂತ ನಿಮ್ಮ ಜೀವನನ ಪಣ ಇಡಬೇಕಂತ ಏನು ಇಲ್ವಲ್ಲ. ಆ? ಹಾಗಾಗಿ ನೀವು ರನ್ನಿಂಗಲ್ಲಿ ಇಳಿಯೋದು, ರನ್ನಿಂಗಲ್ಲಿ ಹತ್ತೋದು ತುಂಬಾ ಡೇಂಜರ್. ನೀವು ರೈಲ್ವೆಗೆ ಎಷ್ಟು ನಮಗೆ ಬರ್ಡನ್ ಆಗ್ತಾ ಇದೆ ಅಂದ್ರೆ ಅಷ್ಟೊಂದು ಬರ್ಡನ್ ಇದೆ. ಆದ್ರೂ ನಾವೆಲ್ಲ ಮಾಡ್ತೀವಿ. ನಿಮ್ಮ ಫ್ಯಾಮಿಲಿಗೆ ಯಾರು ವೆಲ್ಫೇರ್ ನೋಡ್ತಾರೆ? ನಿಮ್ಮ ಮೇಲೆ ನಿಮ್ಮ ಇಡೀ ಫ್ಯಾಮಿಲಿ ಡಿಪೆಂಡ್ ಆಗಿರುತ್ತೆ. ನಿಮಗೆ ಒಂದು ಚೂರು ಏನಾರು ಹಾನಿ ಆದ್ಮೇಲೆ ಚೆನ್ನಾಗಿರ್ಬೇಕಾದ್ರೆ ಮನೇಲಿ ಊಟ ಹಾಕಲ್ಲ.
ಆ, ಇದು ಕಾಲು.
Uh, get, get from home and a plan accordingly. To go one kilometer, it, it might take one, one, one hour also. But in some places, to cover one kilometer, it will take five minutes. It depends. So according to the situation you go, number one. Number two, carry a minimum baggages with you. Less luggage, more comfort. Okay. Less luggage, more comfort. Okay. And always, uh, especially for ladies, uh, while traveling, kindly do not wear ornaments. No? We can open and suppose you are visiting to some uh, married places. So ladies, they wear ornaments uh, during traveling in the train. Don't wear. Open and keep, because there are many uh, people who is looking us, you know, to the ladies. And when they get chance, because train is a soft target, it is, it is an open place. कोई भी आ सकता, कोई भी जा सकता. Ticket, it is free for everybody who, who buys ticket. तो जा सकता है. तो we may not know that वो कौन है, क्या है. तो he may be targeting. तो I request all the ladies traveling in the train, जब चलते हो तो काइंडली अवॉइड.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.